ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶ್ರೀರಂಗಪಟ್ಟಣದಲ್ಲಿರುವ ಶ್ರೀ ರಂಗನಾಥ ಸ್ವಾಮಿ ದೇವಾಲಯವನ್ನು ನೋಡ್ಕೊಂಡು ಬರೋಣ. ಕರ್ನಾಟಕದ ಶ್ರೀರಂಗಪಟ್ಟಣದಲ್ಲಿರುವ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ ಕರ್ನಾಟಕದ ಮಟ್ಟಿಗೆ ಇತಿಹಾಸವನ್ನೇ ಹೊಂದಿರುವ ದೇವಸ್ಥಾನ. ಇದು ಸೆಟ್ಲೈಟ್ ವ್ಯೂ. ನೀವೀಗೇನು ವೀಕ್ಷಣೆ ಮಾಡ್ತಾ ಇದೆಯಲ್ಲ, ಇದು ಸೆಟ್ಲೈಟ್ ವ್ಯೂ. ಇದೊಂದು ದ್ವೀಪ ನಗರ. ಇದು ಶ್ರೀರಂಗಪಟ್ಟಣ. ಈ ನಗರವನ್ನು ಕಾವೇರಿ ನದಿ ಸುತ್ತುವರೆದಿದೆ. ರಂಗನಾಥ ಸ್ವಾಮಿ ಇಲ್ಲಿಯ ಆರಾಧ್ಯ ದೈವ. ಭಾರತದ ಸನಾತನ ಸಂಸ್ಕೃತಿ ಮಹಾವಿಷ್ಣು ಶ್ರೀಮನ್ನಾರಾಯಣ ಎಂದು ಆರಾಧಿಸುವ ದೇವರಿಗೆ ಮತ್ತೊಂದು ಹೆಸರೇ ರಂಗನಾಥ. ರಂಗನಾಥ ಸ್ವಾಮಿಯ 5 ಮುಖ್ಯ ಕ್ಷೇತ್ರಗಳಲ್ಲಿ ಇದೂ ಒಂದು. ದೇವರ ಹೆಸರಿನಿಂದಲೇ ಕ್ಷೇತ್ರಕ್ಕೂ ಶ್ರೀರಂಗಪಟ್ಟಣ ಎನ್ನುವ ಹೆಸರು ಬಂದಿರುವುದು ವಿಶೇಷ. ಕಾವೇರಿ ನದಿಯ ತಟದಲ್ಲಿ ದೇವಸ್ಥಾನವಿದೆ. ಇನ್ನು ವಿಶೇಷವೆಂದರೆ ಕಾವೇರಿ ತೀರದಲ್ಲಿ ನಿರ್ಮಾಣಗೊಂಡ 3 ಪ್ರಮುಖ ದೇವಸ್ಥಾನಗಳಲ್ಲಿ ಇದು ಒಂದು ಎನ್ನುವುದು ಮತ್ತೊಂದು ಹೆಗ್ಗಳಿಕೆ. ದಕ್ಷಿಣ ಭಾರತದಲ್ಲಿರುವ ಅತಿ ಪ್ರಮುಖ ವೈಷ್ಣವ ಕ್ಷೇತ್ರ ಶ್ರೀರಂಗಪಟ್ಟಣ. 9ನೇ ಶತಮಾನದ ಗಂಗರಿಂದ ಇದು ನಿರ್ಮಿಸಲ್ಪಟ್ಟಿದೆ. ನಂತರ ದೇವಸ್ಥಾನವನ್ನು ಹೊಯ್ಸಳರು ಮತ್ತು ವಿಜಯನಗರ ಅರಸರು ಅಭಿವೃದ್ಧಿಪಡಿಸಿದರು. ಮೈಸೂರು ಅರಸರ ಆಳ್ವಿಕೆ ಒಳಪಟ್ಟಿದೆ. ಭಕ್ತರನ್ನು ಸೆಳೆಯುವ ಶಕ್ತಿ ಹೊಂದಿರುವ 3 ಮುಖ್ಯ ರಂಗನಾಥನ ದೇವಸ್ಥಾನಗಳಲ್ಲಿ ಇದೇ ಪ್ರಾಮುಖ್ಯ ಪಡೆದಿದೆ. ಶ್ರೀರಂಗಪಟ್ಟಣದಲ್ಲಿ ಆದಿರಂಗನಿದ್ದರೆ ಶಿವನ ಸಮುದ್ರದಲ್ಲಿ ಮಧ್ಯರಂಗನಿದ್ದಾನೆ, ಶ್ರೀರಂಗಂನಲ್ಲಿ ಅಂತ್ಯರಂಗ ಇದ್ದಾನೆ. ಈ 3 ರಂಗನಾಥನ ಮಹಿಮೆ ಕ್ಷೇತ್ರಗಳು. ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿಯೇ ಟಿಪ್ಪು ಸುಲ್ತಾನನ ಶರೀರವೂ ಸಿಕ್ಕಿದ್ದರಿಂದ ಇದನ್ನು ಸರ್ಕಾರ ಚಾರಿತ್ರಿಕ ಪ್ರಾಮುಖ್ಯತೆ ಪಡೆದ ಸ್ಥಳಗಳ ಪಟ್ಟಿಯಲ್ಲಿ ಸೇರಿಸಿದೆ. ಪುರಾತತ್ವ ಇಲಾಖೆ ಅಧ್ಯಯನ ಇದಕ್ಕೆ ಆಧಾರ. ಹಿಂದಿನ ಕಾಲದಿಂದಲೂ ಈ ದೇವಸ್ಥಾನ ಜನರ ಸ್ಮೃತಿಯಲ್ಲಿ ಸೇರಿ ಹೋಗಿದೆ. ಬಹಳ ಹಿಂದಿನಿಂದಲೇ ಪ್ರವಾಸಿ ಕ್ಷೇತ್ರವೂ ಹೌದು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅಧೀನವಾಗಿ ಮೈಸೂರು, ತಲಕಾಡು ಅಂದು ಶ್ರೀರಂಗಪಟ್ಟಣಕ್ಕೆ ಗೌರವಧನ ಸಲ್ಲಿಸುವ ಬದ್ಧತೆ ಹೊಂದಿದ್ದವು. ವಿಜಯನಗರ ಸಾಮ್ರಾಜ್ಯ ಕುಸಿದ ನಂತರ ಮೈಸೂರು ರಾಜರು ಸ್ವತಂತ್ರರಾಗಲು ಬಯಸಿದರು. ಅದರ ಪರಿಣಾಮವೇ ಶ್ರೀರಂಗಪಟ್ಟಣದ ಹಿಡಿತದಿಂದ ಮೈಸೂರು ಹೊರಬಂದಿದ್ದು.
ರಾಜ ಒಡೆಯರ ಶ್ರೀರಂಗಪಟ್ಟಣದ ಆಡಳಿತಾಧಿಕಾರಿಯಾಗಿದ್ದ ರಂಗರಾಯನನ್ನು 1610ರಲ್ಲಿ ಸ್ಥಾನದಿಂದ ಕೆಳಗಿಳಿಸಿದರು. ನವರಾತ್ರಿಯನ್ನು ಶ್ರೀರಂಗಪಟ್ಟಣದಲ್ಲೇ ಆಚರಿಸಿದರು ಎನ್ನುತ್ತದೆ ಇತಿಹಾಸ. ಇಂತಹ ಶ್ರೀಮಂತ ಐತಿಹಾಸಿಕ ಧಾರ್ಮಿಕ ಕ್ಷೇತ್ರಕ್ಕೆ ಮಹತ್ವಕ್ಕೆ ಇಡೀ ದೇಶವೇ ಸಾಕ್ಷಿಯಾಗಿದೆ. ಇಲ್ಲಿಗೆ ಬರುವ ಪ್ರವಾಸಿಗರು ಇದಕ್ಕೆ ಸಾಕ್ಷಿ. ಶ್ರೀರಂಗನಾಥ ಟಿಪ್ಪುವಿಗೂ ಪ್ರಿಯವಾದ ದೇವರು. ತನ್ನ ಅವಧಿಯಲ್ಲಿ ಟಿಪ್ಪು ದೇವಾಲಯಕ್ಕೆ ಬಂದು ಪೂಜೆ ಸಲ್ಲಿಸುತ್ತಿದ್ದರು ಎನ್ನುವ ಮಾತು ಚಾಲ್ತಿಯಲ್ಲಿದೆ. ಕೊನೆ ಕೊನೆಗೆ ಟಿಪ್ಪು ರಂಗನಾಥನ ಭಕ್ತರಾಗಿದ್ದರು ಎನ್ನುವುದು ಇತಿಹಾಸ ಹೇಳುವ ಸತ್ಯ. ವಿಷ್ಣುವಿನ ವಿಶೇಷ, ವಿಷ್ಣುವಿಗೆ ಸ್ಥಿತಿಕಾರಕ ಎಂದು ಕರೆಯುತ್ತಾರೆ. ಸೃಷ್ಟಿಸುವುದು ಅಥವಾ ನಾಶ ಮಾಡುವುದು ಸಮಯ ಬಂದಾಗ ಸುಲಭದಲ್ಲಿ ಮಾಡಿಬಿಡುವ ಕ್ರಿಯೆ. ಆದರೆ ಕಾಪಾಡಿಕೊಳ್ಳುವುದು, ವ್ಯವಸ್ಥೆಗೊಳಿಸುವುದು ಅತಿ ಮಹತ್ವದ ಕಾರ್ಯ. ಇಂತಹ ಮಹತ್ವ ಕಾರ್ಯದ ಸಾಂಕೇತಿಕ ರೂಪವಾದ ವಿಷ್ಣುವಿನಿಂದಲೇ ಬ್ರಹ್ಮ ಹುಟ್ಟಿದ್ದು, ಆತನಿಂದಲೇ ಶಿವನು ಎಂದು ನಂಬಿಕೆ ಚರ್ಚೆಗಳು ಚಾಲ್ತಿಯಲ್ಲಿವೆ. ಆದಿರಂಗ, ಮಧ್ಯರಂಗ, ಅಂತ್ಯರಂಗನೂ ಇಂತಹ ನಂಬಿಕೆಯ ಸೃಷ್ಟಿಯೇ ಆಗಿರುವುದು ವಿಶೇಷ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.